ಈಗ ಏನಂತಂದರೆ ಸಿದ್ದರಾಮಯ್ಯ ಹದಿನಾರು ರಾಮಯ್ಯ ಅಂತಂದರೆ ಆ ಹದಿನಾರು ಏನಂತ ಹದಿನಾರನೇ ಬಜೆಟ್ ಆಗಿರೋದ್ರಿಂದ ಜೊತೆಗೆ ಹದಿನಾರು ಪ್ರಮುಖ ಯೋಜನೆಗಳನ್ನು ಇಲ್ಲಿ ಏನಂತಂದರೆ ಅನೌನ್ಸ್ ಮಾಡಲಾಗಿದೆ. ನಾಲ್ಕು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಬಜೆಟ್ ಇದಾಗಿದ್ದು, ಜೊತೆಗೆ ಏನಂತಂದರೆ ಈ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಬಜೆಟ್ನಲ್ಲಿ ಸಿನಿಮಾದವ್ರಿಗೂ ಕೂಡ ಏನಂತಂದರೆ ಬಂಪರ್ ಆಫರ್ ಕೊಡಲಾಗಿದೆ. ಏನಂತಂದರೆ ಒಂದು ಕಡೆ ಸಿನಿಮಾ ಪ್ರದರ್ಶನಕ್ಕೆ ಸರ್ಕಾರದಿಂದಲೇ O T T ಪ್ಲ್ಯಾಟ್ಫಾರ್ಮನ್ನು ರೆಡಿ ಮಾಡ್ತಾ ಇದೆ. ಚಲನಚಿತ್ರ ಚಲನಚಿತ್ರಗಳಿಗೆ ಪ್ರೋತ್ಸಾಹ ನೀಡೋದಕ್ಕೆ O T T ವೇದಿಕೆ ಸೃಷ್ಟಿಗೆ ಕ್ರಮವನ್ನು ಕೈಗೊಳ್ಳಲಾಗಿದ್ದು, ಸಾಮಾಜಿಕ, ಚಾರಿತ್ರಿಕ, ಸಾಂಸ್ಕೃತಿಕ ಮೌಲ್ಯ ಬಿಂಬಿಸುವಂತಹ ಕನ್ನಡ ಚಿತ್ರಗಳನ್ನು ಸಂರಕ್ಷಿಸುವುದಕ್ಕೆ ಚಲನಚಿತ್ರ ಭಂಡಾರ ಇದಕ್ಕೆ ಮೂರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಲಾಗ್ತಾ ಇದೆ. ಕಳೆದ ಈಗಾಗಲೇ ಕೇರಳದಲ್ಲಿ ಈ ಒಂದು ಮಾಲಿವುಡ್ನ ರಕ್ಷಣೆ ಮಾಡೋದಕ್ಕೆ, ಮಾಲಿವುಡ್ನ ಕೆಲವೊಂದಿಷ್ಟು ಸಿನಿಮಾಗಳನ್ನು ಏನಂತಂದರೆ ರಕ್ಷಣೆ ಮಾಡೋದಕ್ಕೆ ಅಥವಾ O T T ಪ್ಲಾಫ್ ಪ್ಲ್ಯಾಟ್ಫಾರ್ಮನ್ನು ಕೇರಳ ಸರ್ಕಾರ ಈಗಾಗಲೇ ಅಲ್ಲಿ ಜಾರಿಗೆ ತಂದಿದೆ. ಈಗ ಕೇರಳದ ನಂತರ ಕರ್ನಾಟಕದಲ್ಲೂ ಕೂಡ O T T ಅಂದರೆ ಸರ್ಕಾರದ ವತಿಯಿಂದ O T T platform ಬರ್ತಾಗಿದೆ. ಇನ್ನು ಥಿಯೇಟರ್ ಮತ್ತು ಅಂದರೆ ಥಿಯೇಟರ್ಗಳಿಗೆ ಈಗೇನಂತಂದರೆ ಥಿಯೇಟರ್ನಲ್ಲಿ ದೊಡ್ಡ ದೊಡ್ಡ ಥಿಯೇಟರ್ಗಳಲ್ಲಿ ಏನು ಮಾಡ್ತೀವಿ ಅಂತಂದರೆ ಸಿನಿಮಾ ನೋಡೋಕೆ ಹೋಗ್ತೀವಪ್ಪ. ಅಲ್ಲೇನಂತಂದರೆ ಸಿನಿಮಾಗೆ ತಕ್ಕಂತೆ ಟಿಕೆಟ್ ರೇಟು ಕೂಡ ಜಾಸ್ತಿ ಆಗಿರುತ್ತೆ. ಈಗ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಮಾಲ್ಗಳಿದಾವಲ್ಲ, ಮಾಲ್ಗಳಲ್ಲಿ ನೀವೇನಾದರೂ ಹೋದ್ರಿ ಅಂತಂದರೆ ದೊಡ್ಡ ಫಿಲ್ಮ್ ಸ್ಟಾರ್ ಅಂದರೆ ಸೂಪರ್ ಸ್ಟಾರ್ ಸಿನಿಮಾ ಏನಾದರೂ ಬಂತಂದರೆ ನಾನ್ನೂರು, ಐನೂರು, ಆರುನೂರು, ಎಂಟುನೂರು ರೂಪಾಯಿವರೆಗೂ ಟಿಕೆಟ್ ದರ ಹೋಗುತ್ತೆ. ಸೊ ಇದಕ್ಕೆ ಕಡಿವಾಣ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಥಿಯೇಟರ್ನಲ್ಲಿ ಯಾವುದೇ ಸಿನಿಮಾ ಪ್ರದರ್ಶನವಾದರೂ ಕೂಡ ಅದರ ಟಿಕೆಟ್ ದರ ಇನ್ನೂರು ರೂಪಾಯಿ ಆಗಿರಬೇಕು ಅನ್ನುವಂತಹ ಒಂದು ಏನಂತಂದರೆ ಅನ್ನುವಂತಹ ಒಂದು ಜಾರಿಗೆ ತರಲಾಗಿದೆ. ಮತ್ತು ಮತ್ತೊಂದೇನಂತಂದರೆ ಮೈಸೂರು ಚಿತ್ರನಗರಿ ಸ್ಥಾಪನೆಗೆ ಸರ್ಕಾರ ಮುಂದಾಗಿದೆ. ಮೈಸೂರಿನಲ್ಲಿ ಒಂದು ಫಿಲ್ಮ್ ಸಿಟಿ ಸ್ಥಾಪನೆ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಇನ್ನು ಎಪ್ಪತ್ತೈದು ವರ್ಷದ ವೃದ್ಧರಿಗೆ ಮನೆಗೆ ರೇಷನ್ ಕೊಡುವಂತಹ ಸೌಲಭ್ಯವನ್ನು ಒದಗಿಸುವಂತಹ ಒದಗಿಸುವುದಕ್ಕೆ ಸರ್ಕಾರ ಮುಂದಾಗಿದೆ. ಈವರೆಗೆ ಎಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮನೆಗೆ ಅನ್ನ ಸುವಿಧಾ ಸ್ಕೀಮ್ನ ಅಡಿಯಲ್ಲಿ ಪಡಿತರ ನೀಡಲಾಗ್ತಾ ಇದೆ. ಇದನ್ನು ಬದಲಿಸಿ ಈಗ ಎಪ್ಪತ್ತೈದು ವರ್ಷದ ಮೇಲ್ಪಟ್ಟ ಹಿರಿಯ ಮ ಹಿರಿಯರಿಗೆ ಮನೆಗೆ ರೇಷನ್ ಕೊಡುವಂತಹ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಇನ್ನು ಮತ್ತೆ ಮದ್ಯದ ಬೆಲೆ ಏರಿಕೆ ಸುಳಿವನ್ನು ಕೊಟ್ಟಿದೆ ಸರ್ಕಾರ. ಪ್ರೀಮಿಯಂ ಮದ್ಯದ ಬೆಲೆಗಳನ್ನು ನೇರ್ ನೆರೆಯ ರಾಜ್ಯಗಳಲ್ಲಿ ಬೆಲೆ ಏರಿಕೆ ಅನು ಅನುಸಾರವಾಗಿ ಪರಿಷ್ಕರಣೆ ಮಾಡಲಾಗತ್ತೆ. ತನ್ಮೂಲಕ ಅಬಕಾರಿ ಸ್ಲ್ಯಾಬ್ಗಳನ್ನು ತರ್ಕಬದ್ಧವಾಗಿ ಗೊಳಿಸುತ್ತೆ. ಈ ವರ್ಷವೂ ಕೂಡ ಅಬಕಾರಿ ಸ್ಲ್ಯಾಬ್ ತರ್ಕಬದ್ಧಗೊಳಿಸಲು ಪ್ರಕ್ರಿಯೆ ಮುಂದುವರಿಸುವ ಘೋಷಣೆ ಮತ್ತು ತನ್ಮೂಲಕ ಮದ್ಯ ಏರಿಕೆ ಸಾಧ್ಯತೆ ಅಂತ ಈಗಾಗಲೇ ಸರ್ಕಾರ ಸುಳಿವನ್ನು ನೀಡಿದೆ. ಹಾಗಾದರೆ ಈ ಹದಿನಾರು ರಾಮಯ್ಯ ಹದಿನಾರು ಸ್ಕೀಮ್ಗಳು, ಹದಿನಾರನೇ ಬಜೆಟ್ ಹೇಗಿತ್ತು, ಅವರ ಸ್ಕೀಮ್ ಅಂದರೆ ಅವರ ಏನು ಫಸ್ಟ್ ಮೂವತ್ತೊಂದು ಸಾವಿರ ಬಜೆಟನ್ನು ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿ ಬಜೆಟನ್ನು ಮಂಡನೆ ಮಾಡಿದಂತಹ ಇದೇ ಸಿದ್ದರಾಮಯ್ಯನವರು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಮ್ಮ ಹದಿನಾರನೇ ಬಜೆಟನ್ನು ಮಂಡನೆ ಮಾಡೋದರ ಮೂಲಕ ಇತಿಹಾಸ ನಿರ್ಮಾಣ ಮಾಡಿದ್ದಾರೆ.
ಮೂವತ್ತೊಂದು ಸಾವಿರ ಕೋಟಿಯಿಂದ ನಾಲ್ಕು ಲಕ್ಷ ಕೋಟಿಯವರೆಗೆ ಹೇಗಿತ್ತು ಅವರ ಜರ್ನಿ ಅಂತಂದರೆ ಏಳು ಬೀಳು. ಮೊದಲನೇ ಬಜೆಟಲ್ಲೇ ಇವ್ರಿಗೇನು ಬಜೆಟ್ ಕುರಿ ಕುರಿಗಾಹಿ ಅನ್ನುವಂತಹ ಪದ ಬಳಕೆ ಮಾಡಿಕೊಂಡು ಅವರನ್ನು ಹೀಯಾಳಿಸ್ತಾರೆ. ಬಟ್ ಆ ಹೀಯಾಳಿಸಿದವರ ಮುಂದೆಗೆ ಹದಿನಾರು ಬಾರಿ ಬಜೆಟನ್ನು ಮಂಡನೆ ಮಾಡಿ ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಹಾಗಾದರೆ ಅಲ್ಪಸಂಖ್ಯಾತರಿಗೆ ಜೊತೆಗೆ ಈಗ ಈ ಒಂದು ಬಜೆಟ್ಗೆ ತರಹೇವಾರಿ ಏನಂತಂದರೆ ನಿನ್ನೆಯಿಂದ ವಿಶ್ಲೇಷಣೆಗಳನ್ನು ನೀವೆಲ್ಲ ಕೇಳ್ತಾ ಇರಬಹುದು. ಏನಂತಂದರೆ ಮುಸ್ಲಿಂ ಬಜೆಟು, ಮುಸ್ಲಿಂ ಓಲೈಕೆ ಬಜೆಟು, ಆ ಬಜೆಟು, ಈ ಜಿ ಈ ಬಜೆಟು ಅಂತ. ಬಟ್ ಕಾಂಗ್ರೆಸ್ ಏನು ಹೇಳ್ತಾ ಇದೆ ಅಂತಂದರೆ ಇದು ಅಹಿಂದ ಬಜೆಟ್, ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಮಂಡಿಸಿರುವಂತಹದ್ದು ಇದು ಅಹಿಂದ ಬಜೆಟು. ಎಲ್ಲ ವರ್ಗದವರಿಗೆ ಈ ಒಂದು ಬಜೆಟ್ ವಿಸ್ತಾರವಾಗಿದೆ, ಎಲ್ಲರಿಗೂ ಕೂಡ ಯೂಸ್ ಆಗತ್ತೆ ಅಂತ ಹೇಳಲಾಗಿದೆ. ಹಾಗಾದರೆ ಹದಿನಾರು ಸೂತ್ರಗಳನ್ನು ಹಿಡ್ಕೊಂಡು ಹದಿನಾರನೇ ಬಜೆಟನ್ನು ಹೇಗೆ ಮಂಡನೆ ಮಾಡಿದ್ದಾರೆ, ಅದರ ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗೋದಾದ್ರೆ ಅಲ್ಪಸಂಖ್ಯಾತರಿಗೆ ಸಿಎಂ ಸಿದ್ದರಾಮಯ್ಯ ಹದಿನಾರು ರಸದೌತಣವನ್ನು ನೀಡಿದ್ದಾರೆ. ಒಂದನೇದು ಮುಸ್ಲಿಂ ಕಾಲೋನಿಗೆ ಒಂದು ಸಾವಿರ ಕೋಟಿ ರೂಪಾಯಿ ನಿಧಿ, ಎರಡು ಇಮಾಮರ ವೇತನ ಆರು ಸಾವಿರ ರೂಪಾಯಿ ಹೆಚ್ಚಳ, ಬಡ ಮುಸ್ಲಿಂ ಮಹಿಳೆಯರಿಗೆ ಅಂದರೆ ಬಡ ಮುಸ್ಲಿಂ ಮುಸ್ಲಿಂ ಸಮುದಾಯಕ್ಕೆ ಮದುವೆಯಾಗಿ ಮದುವೆಗೋಸ್ಕರ ಐವತ್ತು ಸಾವಿರ ರೂಪಾಯಿ ನೆರವು, ಮುಸ್ಲಿಂ ಮಕ್ಕಳ ವಿದೇಶಿ ಶಿಷ್ಯ ವೇತನಕ್ಕೆ ಮೂವತ್ತು ಲಕ್ಷ ರೂಪಾಯಿ ಏನಂತಂದರೆ ಸಹಾಯಧನ, ಜೊತೆಗೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ರಕ್ಷಣಾತ್ಮಕ ತರಬೇತಿ ನೀಡಬೇಕು, ವಕ್ಫ್ ಆಸ್ತಿ ರಕ್ಷಣೆಗೆ ಹದಿನೈದು ಸಾವಿರ ಕೋಟಿ ಸಾರಿ ನೂರ ಐವತ್ತು ಸಾವಿರ ಕೋ ನೂರ ಐವತ್ತು ಕೋಟಿ ರೂಪಾಯಿ ಅನುದಾನ ನೀಡೋದಕ್ಕೆ ಸರ್ಕಾರ ಮುಂದಾಗಿದೆ. ಮುಸ್ಲಿಮರು ಹೆಚ್ಚಿರುವ ಪ್ರದೇಶಗಳಲ್ಲಿ I T I ಸ್ಥಾಪನೆ ಮಾಡೋದಕ್ಕೆ, I T I ಕಾಲೇಜುಗಳನ್ನು ಸ್ಥಾಪನೆ ಮಾಡೋದಕ್ಕೆ ಮುಂದಾಗಿದೆ. ಇನ್ನು ಆಜಾದ್ ಸ್ಕೂಲ್ಗಳು ಅಂದರೆ ಪಿ ಯುವರೆಗೆ ವಿಸ್ತರಣೆ ಮಾಡಬೇಕು. ನೂರು ಉರ್ದು ಶಾಲೆಗಳನ್ನು ಇನ್ನೂ ನೂರು ಉರ್ದು ಶಾಲೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ಮುಂದಾಗಿದೆ. ಇನ್ನು ಮುಸ್ಲಿಂ ಯುವಕರ ಸ್ಟಾರ್ಟಪ್ಗಳಿಗೆ ನೆರವು, ಮದರಸಾಗಳಲ್ಲಿ ಇನ್ನೂ ಅಂದರೆ ಮದರಸಾಗಳಲ್ಲಿ ಈಗ ಕಂಪ್ಯೂಟರ್ ಶಿಕ್ಷಣವನ್ನು ತರಬೇತಿಯನ್ನು ನೀಡಬೇಕು. ಇನ್ನು ಮುಸ್ಲಿಂ ಮಕ್ಕಳಿಗೆ ವೃತ್ತಿಪರ ತರಬೇತಿ ಲಭ್ಯ. ಬೆಂಗಳೂರಿನ ಹಜ್ ಭವನದಲ್ಲಿ ಹೊಸ ಕಟ್ಟಡ, ಮೊರಾರ್ಜಿ ಶಾಲೆಯಲ್ಲೂ ವಾಣಿಜ್ಯ ವಿಭಾಗ ಸೃಷ್ಟಿ, ಕ್ರೈಸ್ತರ ಅಭಿವೃದ್ಧಿಗೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಅನುದಾನ, ಬುದ್ಧ ಸಿಖ್ ಜೈನರಿಗೆ ನೂರು ಕೋಟಿ ರೂಪಾಯಿ ನಿಧಿಯನ್ನ ನೀಡಲಾಗಿದೆ. ಸೊ ಇವೆಲ್ಲವೂ ಕೂಡ ಏನಂತಂದ್ರೆ ಬರೀ ಮುಸ್ಲಿಂ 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 ಅಂತಂದ್ರಲ್ಲ, ಮುಸ್ಲಿಂ ಅಲ್ಲ, ಇದು ಅಹಿಂದ ಬಜೆಟ್ ಅಂತ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ. ಸೊ ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ ಸಿದ್ದರಾಮಯ್ಯನವರು ನೋಡ್ಕೊಂಡು ಬರೋಣ.
ಶಾಲೆಗಳ ವಿದ್ಯಾರ್ಥಿಗಳಿಗೆ ಕೋಡಿಂಗ್ ಕಲಿಕೆ ಪರಿಚಯಿಸಲು ಅಗಸ್ತ್ಯ ಫೌಂಡೇಶನ್ ಸಹಯೋಗದೊಂದಿಗೆ I code lab ಪ್ರಸ್ತಾಪಿಸಲಾಗುವುದು ಸ್ಥಾಪಿಸಲಾಗುವುದು. ಈ ನಿಟ್ಟಿನಲ್ಲಿ ಪ್ರಸಕ್ತ ವರ್ಷ ಐಸಿಟಿ ಸೌಲಭ್ಯ ಇರುವ ಆಯ್ದ ಅರವತ್ಮೂರು ಶಾಲೆಗಳನ್ನು ಹಬ್ಗಳೆಂದು ಪರಿಗಣಿಸಿ ಏಳ್ನೂರ ಐವತ್ತಾರು ಸ್ಪೋಕ್ ಶಾಲೆಗಳಿಗೆ ಅನುಕೂಲ ಕಲ್ಪಿಸಲಾಗುವುದು. ವಿದ್ಯೆ ವಿಜೇತ ಕಾರ್ಯಕ್ರಮದಡಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಗಿದ್ದು, ಸಿಇಟಿ, ನೀಟ್, ಜಿ ತರಬೇತಿ ನೀಡಲಾಗಿದ್ದು, ಸದರಿ ಕಾರ್ಯಕ್ರಮವನ್ನು ಮುಂದುವರಿಸಲು ಐದು ಕೋಟಿ ರು ಒದಗಿಸಲಾಗುವುದು. ನಿರಂತರ ಕಾರ್ಯಕ್ರಮದಡಿ ಫೇಸ್ ರೆಕಗ್ನಿಷನ್ ತಂತ್ರಜ್ಞಾನದ ಮೂಲಕ ಮಕ್ಕಳ ಹಾಜರಾತಿಯನ್ನು ಖಚಿತಪಡಿಸುವ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಗುವುದು. ನಿರುದ್ಯೋಗಿಗಳಾಗಿರುವ ಪದವೀಧರರಿಗೆ ಹಾಗೂ ಡಿಪ್ಲೊಮಾ ಪಡೆದವರಿಗೆ ನಿರುದ್ಯೋಗ ಭತ್ಯೆಯನ್ನು ನೀಡಲು ನಮ್ಮ ಸರ್ಕಾರವು ಯುವ ನಿಧಿ ಯೋಜನೆಯನ್ನು ಅನುಷ್ಠಾನಗೊಳಿಸಿದೆ. ಈಗಾಗಲೇ ಸುಮಾರು ಟೂ ಪಾಯಿಂಟ್ ಅಲ್ಲ ಎರಡು ಪಾಯಿಂಟ್ ಐದು ಎಂಟು ಲಕ್ಷ ಯುವಕರು ಈ ಯೋಜನೆಯಡಿ ನೋಂದಾಯಿಸಿಕೊಂಡಿದ್ದು, ಎರಡುನೂರ ಎಂಬತ್ತಾರು ಕೋಟಿ ರು ನೇರ ನಗದು ವರ್ಗಾವಣೆ ಮಾಡಲಾಗಿದೆ. ನಿರುದ್ಯೋಗ ಭತ್ಯೆ ನೀಡುವುದರೊಂದಿಗೆ ಈ ಯುವಕರಿಗೆ ಇಂಡಸ್ಟ್ರಿ ಲಿಂಕೇಜ್ ಸೆಲ್ ಅಡಿ ಭವಿಷ್ಯ ಕೌಶಲ್ಯ ತರಬೇತಿ ನೀಡಲಾಗುವುದು. ನಮ್ಮ ಸರ್ಕಾರದ ಇಂದಿನ ಆಡಳಿತಾವಧಿಯಲ್ಲಿ ಮುಖ್ಯಮಂತ್ರಿಗಳ ಕೌಶಲ್ಯ karnataka ಯೋಜನೆಯಡಿ ಯೋಜನೆ ಎರಡ್ ಸಾವಿರದ ಇಪ್ಪತ್ತೈದು ಯೋಜನೆಯಡಿ ಇದುವರೆಗೆ ಎರಡ್ ಸಾವಿರದ ಹದಿನಾರು ವಸತಿ ಗೃಹಗಳ ನಿರ್ಮಾಣ ಕಾರ್ಯ ಪೂರ್ಣವಾಗಿದ್ದು, ಎರಡ್ ಸಾವಿರದ ಎಂಟು ವಸತಿ ಗೃಹಗಳ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿರುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮುನ್ನೂರು ಕೋಟಿ ರು ಮೊತ್ತದ ವಸತಿ ಗೃಹಗಳ ನಿರ್ಮಾಣ ಕಾರ್ಯವನ್ನು ಕೈಗೆತ್ತಿಕೊಳ್ಳಲಾಗುವುದು. ಪೊಲೀಸ್ ಇಲಾಖೆಯ ಬಲವರ್ಧನೆಗಾಗಿ ಈ ಕೆಳಕಂಡ ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಬೆಂಗಳೂರು ನಗರದ ಪರಿಣಾಮಕಾರಿ ಪೊಲೀಸ್ ವ್ಯವಸ್ಥೆಗಾಗಿ ಈಗಿರುವ ಎಂಟು ಪೊಲೀಸ್ ವಿಭಾಗ.
ಅವರ ಕೊನೆಯ ಬಡ್ಜೆಟನ್ನು ಮಂಡಿಸಿದ್ದಾರೆ. ಆ ಕೊನೆಯ ಬಡ್ಜೆಟಲ್ಲಿ ಯಾವುದೇ ರೀತಿಯಾದಂಥ ಹೊಸ ಘೋಷಣೆಗಳಿಲ್ಲ. ಅಲ್ಲೇ ತಿಪ್ಪೆ ಸಾರಿಸೋ ರೀತಿ ಇರೋವಂಥ ಕಾರ್ಯಕ್ರಮಗಳನ್ನೇ ಮುಂದುವರಿಸುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಬಿಟ್ಟರೆ ಯಾವುದೇ ನೀರಾವರಿ ಯೋಜನೆಗಳನ್ನು, ಉತ್ತರ karnataka ಇರ್ಬೋದು, ಹಳೆ ಮೈಸೂರು, ಯಾವುದೇ ನೀರಾವರಿ ಯೋಜನೆಗಳನ್ನು ಕೇಂದ್ರ ಸರ್ಕಾರದ ಅನುಮತಿ ಆದ ಮೇಲೆ ಮುಂದುವರಿಸ್ತೀರಿ ಅಂತ ಓದಿದ್ದಾರೆ. ಅವಶ್ಯಕತೆ ಏನಿತ್ತು? ಓದೋ ಅವಶ್ಯಕತೆ ಏನಿತ್ತು? ಅವಶ್ಯಕತೆನೇ ಇರಲಿಲ್ಲ. ಒಟ್ಟಾರೆ ಇದು ಒಂದು ರೀತಿ ಸಾಬರ್ ಬರ್ಜ ಬಡ್ಜೆಟ್ ಇದು. ಮತ್ತು ಕರ್ನಾಟಕದ ಇತಿಹಾಸದಲ್ಲೇ ಹೈಯೆಸ್ಟ್ ಸಾಲ.